ಅಲ್ಲ, ಈಗ ಅವನ ಬಗ್ಗೆ ಈಗ ಕೆಲವರೆಲ್ಲ ಸ್ನಾನ ಮಾಡಲ್ಲ ಅದು ಇದು ಅಂತಾರಲ್ಲ.
ಮತ್ತೆ ಕಿಚ್ಚ ಬಾಸು ಕಳ್ಸಿರೋದು ಬಟ್ಟೆನ ಸ್ನಾನ ಮಾಡ್ಲಿ ಅಂತಲೇ ಕಳ್ಸಿರೋದು ಅವ್ರ ಬಟ್ಟೆನ.
ಹಾ ಹಂಗೆ.
ಹನುಮಂತನೇ ಗೆಲ್ಬೇಕು.
ಅಲ್ಲ, ಗಳಿಗೆ ಸಿದ್ಧ ಅದು ಇದು ಅಂತೆಲ್ಲ ಅಂತಾರಲ್ಲ ಮತ್ತೆ.
ಯಾವ ಗಳಿಗೆ ಸಿಗಲ್ಲ.
ಏನ್ ಗಳಿಗೆ ಸಿದ್ಧೇನೂ ಇಲ್ಲ, ಏನಿಲ್ಲ, ಬೊಂಬಾಟಾಗಿ ಆಡ್ತಾ ಇದಾರೆ.
ಹಾ
ಅಂದ್ರೆ ಅವ್ನು ಬಡವ ಅಂದ್ಬಿಟ್ಟು ಸುಮ್ನೆ ಹಂಗೆ ಹೇಳ್ತಾರೆ ಅಷ್ಟೇನೆ.
ಹಾ ಹಾ ಹಾ
ಸಿನಿಮಾ ಹೇಳಿ ಸರ್. Hanumanta ಅವರು ಚೆನ್ನಾಗ್ ಆಡ್ತಾ ಇದ್ದಾರೆ, ಅವರು ಗೆಲ್ಬೇಕು ಅಂತ ನಮ್ ಮಿಡ್ಲ್ ಕ್ಲಾಸ್ ಇಂದ ಹೋಗಿದ್ದಾರೆ, ಅವ್ರು ಚೆನ್ನಾಗಿ ಮಾಡ್ತಾ
ಹಾ
ಹಳ್ಳಿ ಪ್ರತಿಭೆ,
ಇದ್ದಾರೆ.
ಹಾ
ಹಳ್ಳಿ ಪ್ರತಿಭೆ.
ಹಳ್ಳಿ ಪ್ರತಿಭೆ ಒಳ್ಳೆ ಆಟ
ಈಗ ಹನುಮಂತು ಬಗ್ಗೆ ಕೆಲವರೆಲ್ಲ ಹೇಳ್ತಾ ಇದಾರೆ, ಅವನ ಹಳ್ಳಿ ಗಗ್ಗ ಮತ್ತೆ ಗಳಿಗೆ ಸಿದ್ಧ ಆ, ಅದೇನೇನೋ ಹೇಳ್ತಾ ಇರ್ತಾರಲ್ಲ.
ಸರ್. ಅಲ್ಲಿ ನಿರ್ಮಲವಾದ ಮನಸ್ಸಿದೆ ಒಂದು, ಇವ್ರ ತರ ಬೇರೆಯವ್ರ ತರ ಯಾವ್ದು ಇದಿಲ್ಲ. ಅವ್ನ್ ಅವರು ಸುಧೀರ್ ಅವ್ರು ಹೇಳ್ತಾರಲ್ಲ, ಸುದ್ ಸುದೀಪ್ ಅವ್ರು ಹೇಳ್ತಾರಲ್ಲ, ಅವರು ಎಷ್ಟ್ ಚೆನ್ನಾಗಿ ಇದ್ ಮಾಡ್ತಾರೆ.
ಸುದೀಪ್ ಅವರು.
ಅವ್ರು ಏನೇನೋ ಆನ್ಸರ್ ಕೊಡ್ತಾರೆ, ಅವ್ನು ಕರೆಕ್ಟ್ ಆಗಿ ಒಂದ್ ಒಂದ್ ಆನ್ಸರ್ ಕೊಡ್ತಾನೆ, ಚೆನ್ನಾಗಿರುತ್ತೆ ಅದು, ಎಲ್ಲರಿಗೂ ಕೇಳೋರ್ಗು ಚೆನ್ನಾಗಿರುತ್ತೆ. ಅವ್ನ್ ಗೆಲ್ಬೇಕು ಅನ್ನೋದು ನಮ್ಮ ಆಸೆ.
ಓಕೆ, ಒಳಗಡೆ ಎಲ್ಲ ಫುಲ್ಲು ಸ್ನಾನ ಮಾಡಲ್ಲ, ಅದನ್ ಮಾಡಲ್ಲ, ಇದನ್ ಮಾಡಲ್ಲ ಅಂತಂದ್ರೆ.
ಅವ್ರು ಸರ್ ಅದು ವೈಯಕ್ತಿಕ ಅವ್ರ ವಿಚಾರ, ಅವ್ರು ನಾವ್ ಹೇಳಕ್ಕಾಗಲ್ಲ. ಈಗ ಅವ್ನ್ ಸ್ನಾನ ಮಾಡಲ್ಲ ಅಂದಿದ್ದಕ್ಕೆ ಇವರೇ ಕಳ್ಸಿದ್ರಲ್ಲ, ಸುದೀಪ್ ಅವರು ಬಟ್ಟೆ ಎಲ್ಲ ಕಳ್ಸಿದ್ರು, ಶೂ ಕಳ್ಸಿದ್ರು, ಎಲ್ಲ ಕಳ್ಸಿದ್ರು, ಮಾಡ್ತಾ ಇದಾರಲ್ಲ ಈಗೆಲ್ಲ ಚೆನ್ನಾಗ್ ಆಡ್ತಾ ಇದಾರೆ.
ಹಾ ಸುದೀಪ್ ಅವರು ನೂರ್ ಜೊತೆ ಬಟ್ಟೆ ಅವು ಇವು. ಹಾ
ಎಲ್ರು ಸ್ನಾನ ಮಾಡಿದ ಕೂಡಲೇ ಎಲ್ರು ಗೆಲ್ಲಕ್ಕಾಗೋದಿಲ್ಲ.
ಹಾ
ಕೆಲವು ಟ್ಯಾಲೆಂಟ್ ತೋರ್ಸ್ಬೇಕಲ್ಲ ಏನು ಅಂತ.
ಅವ್ರ ಟ್ಯಾಲೆಂಟ್ ಎಲ್ಲ ಆಟದಲ್ಲೂ ಚೆನ್ನಾಗಿ ಆಟ
ಅವ್ರ ಅವ್ರ ಟ್ಯಾಲೆಂಟ್ ಪ್ರಕಾರ ವೈಯಕ್ತಿಕವಾಗಿ ಯಾವ್ದು ಇದು ಮಾಡ್ತಾರೋ ಅದ್ರ ಪ್ರಕಾರವಾಗಿ.
ಹ್ಮ್
ಅಂದ್ರೆ hanumanta ಹಳ್ಳಿ ಪ್ರತಿಭೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಅಂತವ್ರು ಗೆಲ್ಬೇಕು ಅನ್ನೋದು ನಮ್ಮ ಇಚ್ಛೆ.
ಚೆನ್ನಾಗಿ ನಮ್ಮ
ಓಕೆ. ಈಗ ಅದೇ ತರ ಈ ಧನ್ರಾಜ್ ಅಂತ ಅನ್ಬಿಟ್ಟು ಒಬ್ಬ ಇದಾನ, ಹನುಮಂತು ಜೊತೆಗೆ ಇರ್ತಾನೆ ಆ ಹುಡ್ಗ, ಆ ಮಂಗಳೂರ್ನವನು.
ಹಾ,
ಸೊ ಆ ಹುಡ್ಗನ್ ಬಗ್ಗೆ ಏನ್ ಅನ್ಸುತ್ತೆ?
ಎಲ್ರು ಎಲ್ರು ಆಡ್ತಾ ಇದಾರೆ, ಇಲ್ಲ ಅಂತಲ್ಲ, ಎಲ್ರು ಒಬ್ಬೊಬ್ರು ಅವ್ರವ್ರ ಇದು ತಕ್ಕಂತೆ ಆಟ ಆಡ್ತಾ ಇದಾರೆ.
ಹಾ ಹಾ ಹಾ
ಇದು ಧನರಾಜ್ ಆಡ್ತಾರೆ, ಮತ್ತೆ ಸುಮಾರು ಹೆಣ್ಮಕ್ಳು ಕೂಡ ಚೆನ್ನಾಗಿ ಆಡ್ತಾ ಇದಾರೆ, ಅವರು ಆಡ್ತಾ ಇದಾರೆ.
ಆ ಭವ್ಯ ಗೌಡ, ಆ, ಮತ್ತೆ ಆ, ಯಾರು ಐಶು, ಚೈತ್ರಾ ಕುಂದಾಪುರ್ ಅಂತ ಇದಾರಲ್ಲ ಅವ್ರ ಬಗ್ಗೆ.
ಹಾ, ಐಶು, ಚಂದ್ರ ಕುಂದಾಪುರ ಅವರು ಸ್ವಲ್ಪ ರಾಜಕೀಯವಾಗಿ ಬೆಳೆದಿರೋರು ಅನ್ಸುತ್ತೆ, ಅವರ ಮಾತುಗಳು ಚೆನ್ನಾಗಿದೆ ಅವ್ರದ್ದು, ಅವರು ಪರವಾಗಿಲ್ಲ, ಹೇಳಲಿಕ್ಕಾಗಲ್ಲ ಯಾರು ಅಂತ ಅನ್ಬಿಟ್ಟು.
ಹಾ ಹಾ ಓಕೆ
ಅದ್ರಲ್ಲಿ ಇವ್ರು hanumanta ಸ್ವಲ್ಪ ನೇರವಾಗಿ ಮಾತಾಡ್ತಾರಲ್ಲ, ಅದರಿಂದ ಅವ್ರು ಇಷ್ಟ ಆಗ್ತಾರೆ ನಮ್ಗೆ, ಅದರಿಂದ ನಮ್ಗೆ ಇಷ್ಟ ಆಗುತ್ತೆ
ಹನುಮಂತು ಪರವಾಗಿಲ್ಲ, ನೇರ ದಿಟ್ಟ ನಿರಂತರ ಚೆನ್ನಾಗಿ ಇದ್ ಮಾಡ್ತಾರೆ.
ಓಕೆ.
ಅವ್ರು.
ಈಗ ಇವರು ರಜತ್ ಮತ್ತೆ ಶೋಭಾ ಶೆಟ್ಟಿ ಅಂತ ಇಬ್ರು ಬಂದ್ರಣ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ, ಅವ್ರ ಬಗ್ಗೆ ಏನ್ ಅನ್ಸುತ್ತಣ್ಣ?
ಹಾ, ರಜತ್ ಅವರು ಫಸ್ಟ್ ಇದ್ರಲ್ಲೇನೆ ಕಳಪೆ ತಗೊಂಡು ಜೈಲಿಗೆ ಹೋಗಿ ಎಲ್ಲ ಇದಾಯ್ತು. ಸ್ವಲ್ಪ ಅವರು ರ್ಯಾಶ್ ಒಂದ್ ಸ್ವಲ್ಪ ಇವ್ರಿಗೆಲ್ಲ ಹೊಡೆದಿ ಎಲ್ಲ ಸ್ವಲ್ಪ ಗೋಲ್ಡ್ ಸುರೇಶ್ ಹೊಡೆದಿ ಇದೆಲ್ಲ ಸ್ವಲ್ಪ ಕೆಟ್ಟ ಆತರ ಮಾತ.
ಗೋಲ್ಡ್ ಸುರೇಶ್ ಅವ್ರಿಗೆಲ್ಲ ಹೊಡೆಯೋದಕ್ಕೆಲ್ಲ ಹೋಗಿ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿದ್ರು.
ಈಗ ಸಮಾಜ ಈಗ ನೀವು ನಮ್ದು ಆಗ್ತಾ ಇದ್ದೀರಾ, ನಾವು ಯಾವ ತರ ಈಗ ಮಾತಾಡ್ಬೇಕು ಅನ್ನೋದೊಂದು ಆ ಪ್ರತಿಭೆನೇ ಗೊತ್ತಿಲ್ಲ ಹೊರತು ಅಲ್ಲಿ
ಜನಗಳಿಗೆ ಸಂದೇಶ ಕೊಡ್ಬೇಕು ಹೊರತು ಯಾರು ವೈಯಕ್ತಿಕವಾಗಿ ಯಾರು ನಿಂದೆ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ನಿಂದನೆ ಮಾಡಿ ಅವ್ರು ತುಂಬಾ ಇದ್ ಮಾಡುದು ನೋಡ್ತಾರೆ.
ಯಾರೋ ಸುಮಾರು ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ, ಒಬ್ರ ಮೇಲೆ ಒಬ್ರು ಯಾವತ್ತು ನಿಂದನೆ ಮಾಡ್ಬಾರ್ದು, ಸಂದೇಶ ಕೊಡ್ಬೇಕು, ಸಮಾಜಕ್ಕೊಂದು ಸಂದೇಶ ಬರ್ಬೇಕು.
ಹ್ಮ್ ಹ್ಮ್ ಓಕೆ.
ಜಗ್ ಜಗದೀಶ್ ಹೋದ್ರಲ್ಲ, ನಿಂದನೆ ಮಾಡ್ತಾ ಇದ್ದಾರೆ ಅಂತ.
ಜಗದೀಶ್ ನಿಂದನೆ ಮಾಡಿದ್ದು ಅಂದ್ರೆ ಅದು ಇವ್ರಿಗಿಂತ ಓವರ್ ಆಗಿತ್ತು.
ಹಾ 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 ಅತಿರೇಕದ ಮಾತಾಡ.
ಅವ್ರು ಅತಿರೇಕ, ಅದ್ರಲ್ಲೂ ಒಬ್ಬ ಸಮಾಜದ ಗಣ್ಯ ವ್ಯಕ್ತಿ, ಒಬ್ಬ ಲಾಯರ್, ಜಡ್ಜ್ ಲೆವೆಲ್ ಇರೋರು ಅವರು.
ಹ್ಮ್
ಅವರು ಯಾವ ತರ ಬಿಹೇವ್ ಮಾಡ್ಬೇಕು, ಅವ್ರು ಹೋದಾಗಿಂದನೂ ಒಂದ್ ಸ್ವಲ್ಪ ಒರಟುತನದಲ್ಲೇ ಬಂದ್ರು.
ಹ್ಮ್
ನಾವು ಅವರು ಒರಟುತನ ನಾವು ಇದ್ ಮಾಡ್ತಾ ಇಲ್ಲ, ಆದ್ರೆ ಮಾತಾಡೋ ರೀತಿ ಕೆಲವೆಲ್ಲ ಇದಾಗಿ
ಅಲ್ಲ, ಈಗ ಲಾಯರ್ ಜಗದೀಶ್ ಅವ್ರ ಬಗ್ಗೆ ಈಗ ಅವ್ರ ಲಾಯರೇ ಅಲ್ಲ ಅವರು, ಅದು ಇದು ಅಂತಾರಲ್ಲ ಸರ್.
ಅದು ನಮಗೆ ಅವ್ರ ವೈಯಕ್ತಿಕ ನಮಗ್ ಗೊತ್ತಿಲ್ಲ, ಲಾಯರ್ ಎಲ್ಲ ಇದೆಲ್ಲ ಅನ್ನೋದು.
ಹಾ
ಒಟ್ನಲ್ಲಿ ಅವರು ಅಲ್ಲಿ ಸಮಾಜಕ್ಕೊಂದು ಸಂದೇಶ ಕೊಡ್ಬೇಕಾಗಿತ್ತು. ಅವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವು, ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ವು, ಆದ್ರೆ ಆ ತರ ಮಾಡ್ಲಿಲ್ಲ ಅವರು.
ಎಕ್ಸ್ಪೆಕ್ಟ್. ಹಾ
ಆ ಸ್ವಲ್ಪ ಅವರಿಂದ ನಮ್ಗೆ ಬೇಜಾರಾಯ್ತು.
ಇನ್ನು ಉಗ್ರ ಮಂಜು ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅಣ್ಣ?
ಮಂಜು ಒಬ್ಬ ಆಕ್ಟರ್, ಅವರುನು ಡಬಲ್ ಗೇಮ್ ಮಾಡ್ತಾ ಇದ್ದಾರೆ ತುಂಬಾನೇ. ಅದ್ರಲ್ಲಿ ಕೆಲವ್ರಿಗೆಲ್ಲ ಆಯ್ತು ಅಂತ ಹಿಂಗಿಂದ ಇದ್ ಮಾಡ್ತಾರೆ, ಕೆಲವರಿಂದ ಆ ಕಡೆಯಿಂದ ಇದ್ ಮಾಡ್ತಾರೆ. ಸ್ವಲ್ಪ ಅವರು ಡಬಲ್ ಗೇಮ್ ಆಡ್ತಾ ಇದ್ದಾರೆ ಅವರು
ಎಲ್ರು ನಾವೇ ಗೆಲ್ಬೇಕು ಅಂತ ಆಡ್ತಾ ಇದಾರೆ ಎಲ್ರು. ಒಬ್ಬರ ಮೇಲೆ ಒಬ್ರು ನಮ್ ಮಾಡೋದು ಎಲ್ರೂ ಅಷ್ಟೇ ಇಷ್ಟ ಇರುತ್ತಲ್ವಾ, ಎಲ್ರು ಗೆಲ್ಲೇಬೇಕು ಅಂತ
ಹೌದು. ಹ್ಮ್
ಭವ್ಯ ಭವ್ಯನೂ ಪರವಾಗಿಲ್ಲ, ಭವ್ಯನೂ ಚೆನ್ನಾಗ್ ಆಡ್ತಾ ಇದ್ದಾರೆ, ತ್ರಿವಿಕ್ರಮು
ಇರುತ್ತಲ್ವಾ. ಆ ಇವ್ರು ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಾರೆ, ತ್ರಿವಿಕ್ರಮ್
ಹಾ ಹಾ
ಚೆನ್ನಾಗ್ ಆಡ್ತಾ ಇದ್ದಾರೆ.
ಚೆನ್ನಾಗ್ ಆಡ್ತಾರೆ.
ಈಗ ತ್ರಿವಿಕ್ರಮ್ ಅವ್ರಿಗೆ ನಿನ್ನೆ ಮೋಕ್ಷಿತ್ ಅವರು ನಿನ್ನೆ ಅಂತಾನೆ ಅಲ್ಲ, ಅವ್ರು ಯಾವಾಗ್ಲೇ ಎಲಿಮಿನೇಟ್ ಮಾಡಿದ್ರು ನ್ಯಾಮಿನೇಷನ್ ಏನು ಲ್ಯಾಮಿನೇಷನ್ ಪ್ರಕ್ರಿಯೆಯಲ್ಲಾಗ್ಬೋದು ಅಥವಾ ಕ್ಯಾಪ್ಟನ್ಟಿ ಸ ಏನು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲೂ ಕೂಡ ಅವರು ವ್ಯಾಘ್ರ ರೂಪಿ,
ಯಾವಾಗ್ಲೇ ಆಗ್ಲಿ
ಹ್ಮ್
ವ್ಯಾಘ್ರನ್ ತರ ಬಿಹೇವ್ ಮಾಡ್ತಾನೆ, ಹಾಗೆ ಹೀಗೆ ಒಂದ್ ಮಾತ್ ಸರಿ ಇಲ್ಲ ಅಂತಾರಲ್ಲ ಮೋಕ್ಷಿತ್ ಅವ್ರು.
ಇಲ್ಲ, ಅವರು ವಾಕಲ್ಲೆಲ್ಲ ಚೆನ್ನಾಗಿ ಮಾತಾಡೋದು, ಚೆನ್ನಾಗಿ
ಹ್ಮ್
ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಇವ್ರಿಗಿಂತ ಚೆನ್ನಾಗ್ ಆಡೋ ಪ್ಲೇಯರ್ನ ಎಲಿಮಿನೇಟ್ ಮಾಡೇ ಮಾಡ್ತಾರೆ ಅವರು.
ಮಾತಾಡ್ತಾರೆ.
ಹ್ಮ್
ಎಲ್ರು ಸಹಜ ಅದು. ಯಾರು ಚೆನ್ನಾಗ್ ಆಡ್ತಾರೆ ಅವ್ರ ಜಾಗದಲ್ಲಿ ಇವ್ರು ಇರ್ಬೇಕು ಅನ್ನೋದು ಆಸೆ ಪಡ್ತಾರೆ, ಆ ಥರದ್ದು ಹಾಗೆ ಆಗುತ್ತೆ.
<laughs> ಹೌದು.
ಆದ್ರೆ ಇವರು hanumanta ಒಂದು ರೀತಿನಲ್ಲಿ ಪರವಾಗಿಲ್ಲ,
ಇಲ್ಲ, ಮುಗ್ಧ ಮನ ಮುಗ್ಧ ಮನಸ್ಸಿನವನು, ಚೆನ್ನಾಗಿ ಬರ್ತಾ ಇದೆ ಅವನು,
ಹ್ಮ್ ಹ್ಮ್
ಹಳ್ಳಿ ಸೊಗಡು ಚೆನ್ನಾಗ್ ಮಾತಾಡ್ತಾ ಇದ್ದಾನೆ.
ಚೆನ್ನಾಗಿ ಇದ್ ಮಾಡ್ತಾ ಇದ್ದಾನೆ. ಹಳ್ಳಿ ಸೊಗಡು ನಮ್ಗೆ ಎಲ್ಲರಿಗೂ ಚೆನ್ನಾಗಿ ಇದಾಗ್ತಾ ಇದೆ
ಹ್ಮ್ ಅಲ್ಲ, ಈಗ ಇನ್ನೊಂದು ಜನ ಮಾತ ಅಂದ್ರೆ ಹೊರ್ಗ ಮಾತಾಡ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, hanumanta ಅವರು ಮೂರು ನಾಲ್ಕು ಶೋಗ್ ಹೋಗಿದ್ದಾರೆ. ಈಗ ಸರಿಗಮಪ್ಪ ಆಗ್ಬೋದು, ಗಿಚ್ಚಿ ಗಿಲಿ ಗಿಲಿ ಆಗ್ಬೋದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗ್ಬೋದು, ಇಷ್ಟೆಲ್ಲ ಶೋಗಳಿಗೆ ಹೋಗಿರ್ತಕ್ಕಂಥವ್ರಿಗೆ ಹತ್ತು ಜೊತೆ ಅಷ್ಟೇನಾ ಬಟ್ಟೆ ಇರೋದು, ನನ್ನ ಹತ್ರ ಇರೋದೇ ಹತ್ತು ಜೊತೆ ಬಟ್ಟೆ, ಆ ಹಂಗೆ ಹಿಂಗೆ ಅಂತಾರಲ್ಲ ಅಂತ ಕೇಳ್ತಾ ಇದ್ದಾರೆ.
ಸರ್. ಅದು ಅವರ ವೈಯಕ್ತಿಕ ವೈಯಕ್ತಿಕ ಅದು ನಾವು ಅದನ್ನೆಲ್ಲ ನಾವ್ ಇದ್ ಮಾಡಕ್ ಆಗಲ್ಲ.
ಅಲ್ಲ, ಅಂದ್ರೆ ಜನಗಳು ಇದೇ ತರ ನಿಮ್ಮಂತ ಸಾರ್ವಜನಿಕರೇ ಮಾತಾಡ್ತಾ ಇರ್ತಕ್ಕಂಥದ್ದು.
ಅಲ್ಲ, ಜನ ಹಂಗಂದ್ರೆ ನೋಡಿ ನೋಡಿ ಅವನು ಆ ಪಂಜೆ ಒಳಗೆ ಬಂದು ಪಂಜೆ ಒಳಗೆ ಎಲ್ಲರನ್ನು ಎಷ್ಟು ಮುಗ್ಧತೆಯಿಂದ ಅವನು ಇದ್ ಮಾಡ್ತಾ ಇದ್ದಾನೆ.
ಹಾ
ಆ ಕ್ಯಾಪ್ಟನ್ಸಿ ಶೀಟ್ ಅಲ್ಲಿ ಮಲ್ಕೊಳಕ್ಕೂ ಅವನು ಆ ಹಿಂದೆ ಮುಂದೆ ನೋಡ್ತಾ ಇರೋದಲ್ಲ,
ಹಿಂದೆ ಮುಂದೆ ನೋಡ್ದ.
ಆ ಜಾಗ ಗೌರವ ಕೊಡ್ತಾರೆ, ಗೌರವ ಕೊಡ್ತಾರೆ,
ಆ ಜಾಗ ಅಷ್ಟು ಗೌರವ ಕೊಡ್ತಾ ಇದ್ದಾರೆ. ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೇಕು.
ಹ್ಮ್ ಹ್ಮ್
ಅವರು ಎಷ್ಟು ಚೆನ್ನಾಗಿ ಮುಗ್ಧತೆಯಿಂದ ಮಾಡ್ತಾ ಇದ್ದಾರೆ ಅದನ್ನ ಜನಗಳಿಂದ, ಜನಗಳು ಹಂಗೆ ನಿರೀಕ್ಷೆ, ಅವನು ಓಟ್ ಹಾಕಿ ಎಲ್ಲ ಗೆಲ್ಲಿಸ್ತಾ ಇದಾರಲ್ಲ, ಆತರ ಏನ್ ಇದ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಚೆನ್ನಾಗ್ ಆಡ್ತಾ ಇದಾರೆ.
ಇರೋದ್ರಲ್ಲಿ hanumanta ಓಕೆ,
ಹಾ
ಎಲ್ರೂ ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಕಳಪೆ ಅಂತ ಹೇಳಕ್ಕಲ್ಲ, ಎಲ್ರೂ ಚೆನ್ನಾಗ್ ಆಡ್ತಾ
hanumanta ಗೆದ್ರೆ ಒಳ್ಳೇದು.
ಹ್ಮ್ ಓಕೆ, ಈ ವಾರ ಹೊರಗಡೆಗೆ ಬರ್ಬೇಕು ಇವ್ರು, ಇಲ್ಲ ಎಲ್ಲೋ ಒಂದ್ ಕಡೆ ಡಲ್ ಆಗ್ತಾ ಬರ್ತಾ ಇದ್ದಾರೆ ಅಥವಾ ಅತಿರೇಕ ಆಗ್ತಾ ಇದೆ.
ಇದಾರೆ.
ಇವ್ರು ಹೊರಗಡೆಗೆ ಬಂದ್ರೆ ಒಳ್ಳೇದು, ಬಿಗ್ ಬಾಸ್ ಮನೇಲಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ, ಇವ್ರು ಇರೋದ್ರಿಂದನೇ ಅರ್ಧ ಮನೆ ಆ ಒಂದು ಒಂದಿದೇ ಹಾಳಾಗ್ತಾ ಇದೆ ಅಂತ.
ಆ ತರ ಎಲ್ಲ ನಾವು ಹೇಳಕ್ ಆಗಲ್ಲ.
ಅಲ್ಲ, ಈಗ ಯಾರು ಹೊರಗಡೆ ಈ ವಾರ ಯಾರು ಬರ್ಬೋದು, ಎಲಿಮಿನೇಟ್ ಆಗ್ಬೋದು?
ಮೋಕ್ಷಿತಾ, ಚೈತ್ರ ಕುಂದಾಪುರು, ಶಿಶಿರು, ಆ ಮತ್
ಇಲ್ಲ, ಈ ಟೈಮೇ ಚೈತ್ರ ಕುಂದಾಪುರ ಆಚೆ ಬರೋ ಮೂಮೆಂಟ್ ಇತ್ತು, ಅದ್ ತಪ್ಪಿ ದೇವರಾಜ್ ದೇವರಾಜ್ ತಾನೆ ಅವ್ರು?
ಯಾರು ಅಲ್ಲ, ಧನ್ರಾಜು ಅಲ್ಲ, ಧರ್ಮಕೀರ್ತಿರಾಜು.
ಅಲ್ಲ, ಧನ್ರಾಜ್, ಸಾರಿ, ಧನರಾಜ್ ಧನರಾಜ್ ಹಾ, ಧರ್ಮರಾಜ್ ಧರ್ಮರಾಜ್ ಅವರು ಆಚೆ ಬಂದ್ರು.
ಹಾ
ಅವರು ಬಂದ್ರು.
ಮೋಸ್ಟ್ಲಿ ಇವರು ಅವರು ಹೇಳಿದ್ರಲ್ಲ ಮಂಗಳೂರು,
ಚೈತ್ರಂದು ಆಟ ಸ್ಟಾರ್ಟ್ ಆಗಿದೆ ಈಗ. ಚೈತ್ರನು
ಹಾ
ಇವ್ರು ಹೇಳಿದ್ರಲ್ಲ ಯಾರೋ ಮಂಗಳೂರು ಅಂತ
ಚೆನ್ನಾಗಿ ಆಡ್ತಾ ಇದ್ದಾನೆ.
ಯಾರು? ಧನ್ರಾಜ್, ಧನ್ರಾಜ್
ಧನ್ ಧನರಾಜ್ ಧನರಾಜ ಮೋಸ್ಟ್ಲಿ ಬಂದ್ರೆ ಅವ್ರು ಬರ್ಬೋದೇನೋ,
ಈ ವಾರ ಧನ್ರಾಜ್.
ಆಚೆ ಬಂದ್ರು. ಇಲ್ಲ, ಬಂದ್
ಬರ್ಬೋದು.
ಹಾ
ದೇವರಾಜ್ ತಾನೆ ಬಂದಿ ಈ ಸರಿ ವಾರ.
ಅಲ್ಲ, ಧನ್
ಅಲ್ಲ ಅಲ್ಲ, ಧರ್ಮಕೀರ್ತಿರಾಜ್ ಈ ಸರಿ ಬಂದಿದ್ದು.
ಧರ್ಮ ಕೀರ್ತಿ
ನೆಕ್ಸ್ಟ್ ವಾರ ಈಗ ಯಾರು ಬರ್ಬೋದು ಅಂತ?
ಅವ್ರು ಏನಂದ್ರೆ ಒಂದ್ ವಾರ ಹೆಣ್ಮಕ್ಳು ಬಂದ್ರೆ ಒಂದು ಗಂಡ್ಮಕ್ಳು ಇನ್ವೈಟ್ ಮಾಡ್ತಾರೆ.
ಧನರಾಜ್ ಅವರು ಚೆನ್ನಾಗಿ
ಅದು ಅದು ಕಾಮನ್ ಅದು.
ಹಾ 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 ಅದೊಂದ್ ವಾರ ಇದೊಂದ್ ವಾರ ಹಂಗೆ.
ಆ ತರ ಮಾಡ್ಕೊಂಡ್ ಬರ್ತಾರೆ ಅವ್ರು.
ಓಕೆ. ಹಾ
ಅಂದ್ರೆ ಅವರು ಅಲ್ಲಿ ಬ್ಯಾಲೆನ್ಸ್ ಮಾಡ್ತಾರೆ. ಯಾಕಂದ್ರೆ ಹೆಣ್ಮಕ್ಳು ಎಲ್ಲಾರನ್ನೂ ಗಂಡ್ಮಕ್ಳೇ ಕಳ್ಸಕ್ಕಾಗಲ್ಲ,
ಇರೋದ್ರಲ್ಲಿ ಚೆನ್ನಾಗಿ ಬರ್ತಾ ಇದ್ದಾರೆ.
ಹೌದು.
ಎರಡು ಹೆಣ್ಮಕ್ಳನ್ನೇ ಕಳ್ಸಕ್ಕಾಗಲ್ಲ, ಎರಡು ಬ್ಯಾಲೆನ್ಸ್ ಮಾಡ್ತಾರೆ. ಯಾಕಂದ್ರೆ ಶೋಗೆ ಒಂದು ಎಂಟರ್ಟೈನ್ಮೆಂಟ್ ಬರ್ಬೇಕಲ್ವಾ, ಅದಕ್ಕೆ ಎರಡು ಇದ್ ಮಾಡ್ತಾರೆ, ಎರಡು ಬ್ಯಾಲೆನ್ಸ್ ಮಾಡ್ತಾರೆ.
ಓಕೆ ಅಣ್ಣ, ಅಂದ್ರೆ ನಿಮ್ ಪ್ರಕಾರ ಹನುಮಂತು ಗೆಲ್ಬೇಕು.
Hanumanta ಪರವಾಗಿಲ್ಲ, ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಾರೆ, ಅವ್ರ ಭವ್ಯನು ಚೆನ್ನಾಗ್ ಆಡ್ತಾ ಇದಾರೆ, ಎಲ್ಲರೂ ಚೆನ್ನಾಗ್ ಆಡ್ತಾ ಇದಾರೆ.
ಹ್ಮ್ ನಮಸ್ತೆ, ಇದು ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಯಾರ್ ಗೆಲ್ಬೇಕು ನಿಮ್ ಪ್ರಕಾರ? ಯಾರ್ ಚೆನ್ನಾಗ್ ಆಡ್ತಾವ್ರೆ?
Hanumanta ಗೆಲ್ಬೇಕು.
Hanumanta ಗೆಲ್ಬೇಕು. ಚೆನ್ನಾಗ್ ಆಡ್ತಾವನ ಅನ್ಸುತ್ತೆ.
ಆಡ್ತಾ ಇದ್ದಾನೆ.
ಈಗ ಉಗ್ರಮ ಹ್ಮ್ ಪೆದ್ದ ಅವನು ಗಳಿಗೆ ಸಿದ್ಧ ಹಂಗೆ ಹಿಂಗೆ ಅಲ್ಲ, ಗಳಿಗೆ ಸಿದ್ಧ ಅದು ಇದು ಅಂತೆಲ್ಲ ಅಂತಾರಲ್ಲ ಮತ್ತೆ.
ಅವ್ರು ಯಾರು ಆಡ್ತಾ ಇಲ್ಲ, ಹನುಮಂತನೇ ಗೆಲ್ಬೇಕು. ಯಾವ ಗಳಿಗೆ ಸಿದ್ಧ
ಏನ್ ಗಳಿಗೆ ಸಿದ್ದೇನೂ ಇಲ್ಲ, ಏನಿಲ್ಲ, ಬೊಂಬಾಟಾಗ್ ಆಡ್ತಾ ಇದಾರೆ.
ಹಾ
ಅಂದ್ರೆ ಅವ್ನು ಬಡವ ಅನ್ಬಿಟ್ಟು ಸುಮ್ನೆ ಹಂಗ್ ಹೇಳ್ತಾರೆ ಅಷ್ಟೇನೆ.
ಹಾ
ಬೊಂಬಾಟಾಗ್ ಆಡ್ತಾರೆ, ಅವರೇ ಗೆಲ್ಬೇಕು ಅಷ್ಟೇ.
ಓಕೆ ಓಕೆ ಸರ್. ಈಗ ರಜತ್ ಮತ್ತೆ ಶೋಭಾ ಶೆಟ್ಟಿ ಅಂತ ಇಬ್ರು ಬಂದಿದ್ದಾರೆ. ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ ನಲ್ಲೆಲ್ಲ ಆಡಿ ಇದನ್ ಮಾಡಿದ್ರು. ಈಗ ಕನ್ನಡಕ್ಕೆ ಬಂದವ್ರೆ. ಫಸ್ಟ್ ಬಂದಾಗ ಜೋರಾಗಿ ಬಾಯ್ ಮಾಡಿದ್ರೆ ಈಗ ಸೈಲೆಂಟ್ ಆಗೋಗ್ಬಿಟ್ಟವ್ರೆ.
ಸೈಲೆಂಟ್ ಏನಿಲ್ಲ, ಹನುಮಂತನೇ ಗೆಲ್ಲತ್ತಂತ ಹೋಗಿ ಧಾರಾಳ ಹೋಗಿ hanumanta ಗೆಲ್ತಾನೆ.
ಹಾ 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 ಅಣ್ಣ, ಈಗ hanumanta ಐವತ್ ದಿನ ಆದ್ಮೇಲೆ ಬಂದಿರೋನು, ಐವತ್ ದಿನಕ್ಕಿಂತ ಮುಂಚೆಯಿಂದನೂ ಬಂದಿರ್.
ಯಾವ ನೂರ್ ದಿನ ಬಿಡ್ಕೊಂಡ್ ಬಂದ್ರು ಅವನೇ ಗೆಲ್ಲೋದು, ಹನುಮಂತನೇ ಗೆಲ್ಲೋದು.
ಆ ಹಾ ಅಲ್ಲ, ಈಗ ಅವನ ಬಗ್ಗೆ ಕ- ಈಗ ಕೆಲವರೆಲ್ಲ ನಾ ಸ್ನಾನ ಮಾಡಲ್ಲ ಅದು ಇದು ಅಂತಾರಲ್ಲ.
ಅದಕ್ಕೆ ಮತ್ತೆ ಕಿಚ್ಚ ಬಾಸು ಕಳ್ಸಿರೋದು ಬಟ್ಟೆನ, ಅವ್ನು ಸ್ನಾನ ಮಾಡ್ಲಿ ಅಂತಲೇ ಕಳ್ಸಿರೋದು ಅವ್ರು ಬಟ್ಟೆನ.
ಹಾ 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 ಸುದೀಪ್ ಅವರು.
ಸುದೀಪ್ ಸರ್
ಹ್ಮ್ ಹ್ಮ್
ಸುದೀಪ್ ಸಾರು ನೂರ್ ಜೊತೆ ಬಟ್ಟೆ ಕೊಟ್ಟಿದ್ದಾರೆ. ಅದು ಅಲ್ದೇನೆ
ನೂರು ಜೊತೆ
ಒಳ್ಳೆ
ಮೂರ್ ಸಾವಿರ
ಮುನ್ನೂರು ಮುನ್ನೂರು
ಮುನ್ನೂರು ಚಡ್ಡಿ.
ಚಡ್ಡಿಗಳು ಕೊಟ್ಟಿ ಇದ್ ಮಾಡಿದ್ದಾರೆ.
ಮುನ್ನೂರು ಚಡ್ಡಿ. ಹಾ
ಅದರಿಂದ ಅವರು ಏನಿಲ್ಲ, ಇನ್ಮೇಲೆಲ್ಲ ನೀಟಾಗಿರ್ತಾರೆ, ಸ್ನಾನನೂ ಮಾಡ್ತಾರೆ, ಚೆನ್ನಾಗ್ ಆಡ್ತಾರೆ. ಹೋಗಿ ಗೆದ್ದ ಗೆಲ್ಲೋದು ಅವರೇ ಪಕ್ಕ. ಹೋಗಿ
ಸರಿ ಸರ್. ಆ ಕಡೆದಾಗಿ ಯಾರಿಗೆ ಈ ವಾರ ಯಾರು ಹೋಗ್ಬೇಕಣ್ಣ ಒಳಗಡೆಯಿಂದ ಹೊರಗಡೆಗೆ? ಹೊರಗಡೆಗೆ.
ಅದೇನು ಹೇಳಕ್ಕಾಗಲ್ಲ ಬಿಡೋಣ, ಯಾರು ಹೋಯ್ತಾರ
ಹಾ ಅಲ್ಲ, ಇವ್ರು ಚೆನ್ನಾಗ್ ಆಡಲ್ಲ ಸರ್, ಇವ್ರು ಫಸ್ಟ್ ಹೋದ್ರೆ ಸಾಕು ಅನ್ನೋಂಥವ್ರು ಯಾರಿದ್ದಾರೆ? ಬಾಯ್ ಬಡ್ಕುವ ಬಾಯ್ ಬಡ್ಕಿ ಅಂತ ಅನ್ನೋರು.
ಯಾರು ಇಲ್ಲ, ಎಲ್ಲ ಆಡ್ತಾವ್ರ ಕಂಬಿಡಿ, ಎಲ್ಲ ಆಡ್ತಾ ಇದಾರೆ,
ಹಾ
ನೋಡಿದ್ರೆ ಎಲ್ಲ.
ಆತರ ಯಾರನ್ನ ಅನ್ಸುತ್ತೆ ನಿಮ್ಗೆ?
ಎಲ್ಲ ಆಡ್ತಾ ಇದಾರೆ,
ಎಲ್ರೂ ಚೆನ್ನಾಗ್ ಆಡ್ತಾರೆ ಮತ್ತೆ ಆಡ.
ಎಲ್ಲ ಆಡ್ತಾ ಇದಾರೆ. ಗೆಲ್ಲೋದ್ ಮಾತ್ರ.